ಕಷ್ಟಪಟ್ಟು ದುಡಿದ ಹಣ ಸೇವ್ ಮಾಡಿ ಮುಂದಿನ ಕಷ್ಟಕರ ಜೀವನಕ್ಕೆ ಒಳಿತಾಗುವಂತೆ ಆಗಬೇಕು ಅನ್ನೋದು ಎಲ್ಲರ ಚಿಂತನೆ. ಆದರೆ ದುಡಿದ ಹಣದಿಂದ ಉತ್ತಮ ಆದಾಯದ ಜೊತೆಗೆ ಬಂಡವಾಳ ಭದ್ರತೆಯನ್ನ ಹೊಂದಿರುವ ಕೆಲವು ಯೋಜನೆಗಳನ್ನ ಕಾಣಬಹುದು. ಬ್ಯಾಂಕ್ಗಳಲ್ಲಿ ಎಫ್ಡಿ ಮಾಡುವ ಮೂಲಕ ನೀವು ಉತ್ತಮ ಆದಾಯ ಪಡೆಯಬಹುದು. ಆದರೆ ಕೇಂದ್ರ ಸರ್ಕಾರಿ ಯೋಜನೆಗಳ ಮೂಲಕ ನೀವು ಪ್ರತಿ ತಿಂಗಳು ಆದಾಯ ಪಡೆಯಬಹುದು. ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆ ಕುರಿತಾಗಿ ಮಾಹಿತಿ ಇಲ್ಲಿ ನೀಡಲಾಗಿದೆ. ಇದರಿಂದ ನಿಮ್ಗೆಷ್ಟು ಲಾಭ ಸಿಗಲಿದೆ ಅಂತ ನೋಡ್ಕೊಂಡು ಬನ್ನಿ.
ಮುಂದಿನ ನಿಶ್ಚಿಂತೆ ಬದುಕಿಗೆ, ಆರಾಮದಾಯಕ ಜೀವನಕ್ಕೆ ಹಣ ಉಳಿಸಬೇಕು. ಟ್ರೇಡಿಂಗ್, ಶೇರ್ ಮಾರ್ಕೆಟ್ಗಳಲ್ಲಿ ಹೂಡಿಕೆ ಮಾಡಿದ್ರೆ ಲಾಸ್ ಆಗೋ ಭಯ. ಈ ಎಲ್ಲ ಭೀತಿಗಳ ಮಧ್ಯೆ ಹಣ ಸೇವ್ ಮಾಡೋ ಗೋಜಿಗೆ ನಾವು ಹೋಗೋದಿಲ್ಲ. ಆದ್ರೆ ದುಡಿದ ಹಣದಿಂದ ಉತ್ತಮ ಆದಾಯದ ಜೊತೆಗೆ ಬಂಡವಾಳ ಭದ್ರತೆಯನ್ನ ಹೊಂದಿರುವ ಕೆಲವು ಯೋಜನೆಗಳನ್ನ ಕಾಣಬಹುದು. ಬ್ಯಾಂಕ್ಗಳಲ್ಲಿ ಎಫ್ಡಿ ಮಾಡುವ ಮೂಲಕ ನೀವು ಉತ್ತಮ ಆದಾಯ ಪಡೆಯಬಹುದು. ಹೌದು, ಹೂಡಿಕೆ ಹಣಕ್ಕೆ ಸುರಕ್ಷತೆಯೂ ಬೇಕು, ಪ್ರತಿ ತಿಂಗಳು ನಿಶ್ಚಿತ ಆದಾಯವೂ ಬರಬೇಕು ಎನ್ನುವವರಿಗೆ ಒಂದು ಉತ್ತಮ ಆಯ್ಕೆ ಅಂಚೆ ಕಚೇರಿಯ ಮಾಸಿಕ ಆದಾಯ ಯೋಜನೆ. ಸಣ್ಣ ಉಳಿತಾಯಕ್ಕೆ ಅಂಚೆ ಕಚೇರಿ ಈ ಸ್ಕೀಮ್ಗೆ ಅಪ್ಲೈ ಮಾಡಿ. ಉತ್ತಮ ಆದಾಯ, ಸುರಕ್ಷತೆಗಾಗಿ ಮಾಸಿಕ ಆದಾಯ ಯೋಜನೆ. ಏನಿದು ಅಂಚೆ ಕಚೇರಿಯ ಮಾಸಿಕ ಆದಾಯ ಯೋಜನೆ? ಮಾಸಿಕ ಆದಾಯ ಯೋಜನೆ ಇದು ಕೇಂದ್ರ ಸರ್ಕಾರದ ಗ್ಯಾರಂಟಿ ಇರುವ ಸಣ್ಣ ಉಳಿತಾಯ ಯೋಜನೆಯಾಗಿದ್ದು, ಪ್ರತಿ ತಿಂಗಳು ಹೂಡಿಕೆ ಮೊತ್ತದ ಮೇಲೆ ಬಡ್ಡಿ ಪಡೆದುಕೊಳ್ಳುವ ಅವಕಾಶವಿದೆ. ಈ ಮಾಸಿಕ ಆದಾಯ ಯೋಜನೆಯು ಅಂಚೆ ಕಚೇರಿಯ ಉಳಿತಾಯ ಯೋಜನೆಗಳಲ್ಲಿ ಪ್ರಮುಖವಾದದ್ದು. ಈ ಯೋಜನೆಯಲ್ಲಿ ಹೂಡಿಕೆ ಮೊತ್ತ ಆಧರಿಸಿ ಪ್ರತಿ ತಿಂಗಳು ಬಡ್ಡಿ ಲಾಭ ದಕ್ಕುತ್ತದೆ. 5 ವರ್ಷಗಳ ಮೆಚುರಿಟಿ ಅವಧಿಯ ಬಳಿಕ ಹೂಡಿಕೆಯ ಅಸಲಿನ ಮೊತ್ತವು ಸಿಗುತ್ತದೆ. ಯಾವುದೇ ಅಂಚೆ ಕಚೇರಿಯಲ್ಲಿ ನೀವಿದನ್ನ ಪ್ರಾರಂಭಿಸಬಹುದು. 1,500 ರೂಪಾಯಿ ಹೂಡಿಕೆ ಮಾಡಿದ್ರೆ ಸಿಗುತ್ತೆ ಲಕ್ಷ ಲಕ್ಷ ಬೆನಿಫಿಟ್. ವಯಸ್ಕರು ಈ ಖಾತೆ ತೆರೆಯಬಹುದು. ಇಬ್ಬರು ಅಥವಾ ಮೂವರು ಸೇರಿ ಜಂಟಿ ಖಾತೆಯನ್ನು ಪ್ರಾರಂಭಿಸಬಹುದು. 18 ವರ್ಷದೊಳಗಿನವರ ಹೆಸರಿನಲ್ಲಿ ಪೋಷಕರು ಖಾತೆ ಶುರು ಮಾಡಬಹುದು. ಅಂಚೆ ಕಚೇರಿಯ ಮಾಸಿಕ ಆದಾಯ ಯೋಜನೆಯಲ್ಲಿ ಕನಿಷ್ಠ 1,000ದಿಂದ ಗರಿಷ್ಠ 15 ಲಕ್ಷ ಹೂಡಿಕೆ ಮಾಡಲು ಅವಕಾಶವಿದೆ. ಆದ್ರೆ ಒಬ್ಬರ ಹೆಸರಿನಲ್ಲಿ ಖಾತೆ ಇದ್ರೆ ಗರಿಷ್ಠ 9 ಲಕ್ಷ ಮಾತ್ರ ಹೂಡಿಕೆ ಮಾಡಬಹುದು. ಜಂಟಿ ಹೆಸರಿನಲ್ಲಿ ಖಾತೆ ಇದ್ದರೆ 15 ಲಕ್ಷದವರೆಗೂ ಹೂಡಿಕೆ ಸಾಧ್ಯವಿದೆ. ಜಂಟಿ ಖಾತೆಯಲ್ಲಿ ಎಲ್ಲಾ ಪಾಲುದಾರರು ಸರಿಸಮನಾದ ಮೊತ್ತವನ್ನ ಹೂಡಬೇಕಾಗುತ್ತದೆ. ಈ ಯೋಜನೆಯ ಸದ್ಯದ ಬಡ್ಡಿ ದರ 7.4%ರಷ್ಟಿದ್ದು, ಹೂಡಿಕೆ ಮೊತ್ತದ ಮೇಲೆ ಬರುವ ಬಡ್ಡಿ ಪ್ರತಿ ತಿಂಗಳ ಕೊನೆಗೆ ಸಿಗುತ್ತದೆ. ಒಂದೊಮ್ಮೆ ಬರುವ ಬಡ್ಡಿಯನ್ನ ಪ್ರತಿ ತಿಂಗಳ ಕೊನೆಯಲ್ಲಿ ನೀವು ಪಡೆದುಕೊಳ್ಳದಿದ್ರೆ ಯಾವುದೇ ಹೆಚ್ಚುವರಿ ಬಡ್ಡಿ ಲಾಭ ನಿಮಗೆ ಸಿಗೋದಿಲ್ಲ. ಪ್ರತಿ ತಿಂಗಳು ಬರುವ ಬಡ್ಡಿಯನ್ನ ಹೂಡಿಕೆದಾರರು ಅಂಚೆ ಕಚೇರಿಯ ಉಳಿತಾಯ ಖಾತೆಗೆ ಸ್ವಯಂಚಾಲಿತವಾಗಿ ವರ್ಗಾಯಿಸಿಕೊಳ್ಳಬಹುದು. ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆಯಿಂದ ಬರುವ ಬಡ್ಡಿಗೆ ನಿರ್ದಿಷ್ಟ ವ್ಯಕ್ತಿಯ ತೆರಿಗೆ ಸ್ಲ್ಯಾಬ್ಗೆ ಅನುಗುಣವಾಗಿ ತೆರಿಗೆ ಅನ್ವಯಿಸುತ್ತದೆ.
ಅವಧಿಗೂ ಮುನ್ನ ಠೇವಣಿ ಹಣ ತೆಗೆಯಲೇಬೇಡಿ. ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆಯ ಹೂಡಿಕೆಯ ಅವಧಿ 5 ವರ್ಷಗಳು. ಮೊದಲ ಒಂದು ವರ್ಷ ಹೂಡಿಕೆ ಮೊತ್ತವನ್ನ ತೆಗೆಯಲು ಯಾವುದೇ ಅವಕಾಶ ಇರೋದಿಲ್ಲ. ಒಂದನೇ ವರ್ಷದ ನಂತರ ಮೂರನೇ ವರ್ಷದ ಒಳಗೆ ಠೇವಣಿ ಹಿಂತೆಗೆದ್ರೆ ಒಟ್ಟು ಅಸಲಿನ ಮೊತ್ತದಲ್ಲಿ 2%ರಷ್ಟು ದಂಡ ವಿಧಿಸಲಾಗುತ್ತದೆ. ಇನ್ನು ಮೂರನೇ ವರ್ಷ ನಂತರ ಐದನೇ ವರ್ಷದ ಒಳಗೆ ಠೇವಣಿ ಹಿಂತೆಗೆದ್ರೆ ಒಟ್ಟು ಅಸಲಿನ ಮೊತ್ತದಲ್ಲಿ 1%ರಷ್ಟು ದಂಡ ಕಟ್ಟಬೇಕಾಗುತ್ತದೆ. ಒಂದೊಮ್ಮೆ ಠೇವಣಿದಾರ ಮೆಚುರಿಟಿ ಅವಧಿಗೂ ಮುನ್ನ ಮೃತಪಟ್ಟರೆ ಖಾತೆಯನ್ನ ಮುಚ್ಚಿ ನಾಮಿನಿಗೆ ಅಸಲು ಹೂಡಿಕೆ ಮೊತ್ತ ಮತ್ತು ಬಡ್ಡಿಯನ್ನ ನೀಡಲಾಗುತ್ತದೆ. ಹೂಡಿಕೆ ಮೇಲೆ 7.4%ರಷ್ಟು ಬಡ್ಡಿ ಲಾಭ. ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆಯ ಬಡ್ಡಿ ದರ 7.4%ರಷ್ಟಿದೆ. ಇದರಂತೆ 9 ಲಕ್ಷ ಹೂಡಿದ್ರೆ ಪ್ರತಿ ತಿಂಗಳು ₹5,550 ಲಭಿಸುತ್ತದೆ. 15 ಲಕ್ಷ ಹೂಡಿದರೆ ₹9,250 ಬಡ್ಡಿ ಲಾಭ ಸಿಗುತ್ತದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, you digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.